ಕಳವಳಿಸುತ್ತ ಚಂಡ ಭುಜ ಬಲದಿಂದ ಚಂಡ ಭುಜ ಬಲದಿಂದ ಚಂಡ ಭುಜ ಬಲದಿಂದ ಲಂಡಳದಿಂದ
ವಿಜಯ ನೋಡಿದೆಯೇನೋ?
ಒಡೆಯ ಅಯ್ಯ, ಅರಸುತ್ತಿರುವಂತಹ ಬಳ್ಳಿ ಕಾಲಿಗೆ ತುಡು.
ಕಾಲಿಗೆ ಎಟಕಿದ ಹಾಗೆ
ಹಾ, ನಾವು ಯಾವುದನ್ನು ಹುಡುಕೊಂಡು ಬಂದಿದ್ದೇವೆ ಅದೇ ಸಿಕ್ಕಿದ್ದಾಳೆ.
ಸಿಕ್ಕಿದ್ದಾರೆ.
ಒಡೆಯ, ಅವಳು ಕಂಡದ್ದೇ ಕಂಡದ್ದು ನಾವು ನೋಡಿದ್ರ.
ಹಾ ಆ ಏನು
ಆಚೆ ಈಚೆ ಇದ್ದವರೆಲ್ಲ ಏನ್ ಮಾಡ್ತಾ ಇದ್ದಾರೆ?
ಏನು
ಒಬ್ಬರ ಬಾಯಿ ಹತ್ರ ಒಬ್ಬರ ಬಾಯಿ ಇನ್ನೊಬ್ಬರ ಕಿವಿ ಹತ್ರ ಹೋಗ್ತಾ ಉಂಟು.
ಹಾ ಯಾಕೆ?
ಎಲ್ಲ ಹೇಳ್ತಾ ಇದ್ದಾರೆ, ಎಂತ ಕೀಚಕ ದಾರಿ ಬದಿಗೆಲ್ಲ ಎಂತ ಹೇಸಿಗೆ ಇದು,
ಏನು? ಹಾ ಎಂತಾಯ್ತಾ?
ಯಾವನವ
ಹಾ
ಹಾಗೆ ಹೇಳುವವರಿಗೆ ಒಂದು ಪೂಂಕಾರ ಕೊಟ್ಟೆ.
ಬಿಡ್ತೀಯ? ಯಾವ ಕಾರ?
ಪೂಂಕಾರ ಎಲ್ಲಿ ಹೋದ್ರು ಅಂತಿಲ್ಲ, ಅವ್ರು ಹೋಗಿದ್ದಾರೆ, ಇವಳು ನಿಂತಿದ್ದಾಳೆ.
ಓಂಕಾರ ಅದು ಬೇಕು. ಹಾ ನಾವು ಮಾತಾಡಿಸಬೇಕಾದ್ದು ಕರ್ತವ್ಯ
ಮಾತಾಡದೆ ಹೋದ್ರು ಹೋಗ್ತೇ ಇರ್ತಾಳೆ.
ಅಲ್ವಾ?
ಮಾತಾಡ್ಸ.
ತಡ ಮಾಡಬಾರ್ದು.
ಹಾ
ಎಲಗೆ ಸೈರಂಧ್ರಿ ಎಲಗೆ ಸೈರಂಧ್ರಿ ಎಲಗೆ ಸೈರಂಧ್ರಿ ನಿಲ್ ನಿಲ್ ನಿಲ್ಲು ಎಲಗೆ ಸೈರಂಧ್ರಿ ನಿಲ್ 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 ಎಲಗೆ ಸೈರಂಧ್ರಿ ನಿಲ್ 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 ಅಳುವಿನೇನು ನಿನಗೆ ಸ್ಮರ ಉಳಿಸೋನೆಲ್ಲವೂ ಮರಿದೆ ಬಳಲಿಸದೆ ಇಂದು.
ಏ ವಿಜಯ, ಎಂತದ್ದ? ಏ ಎಂತದ್ದ ಎಂತದ್ದ?
ಆ ಕಡೆಯಿಂದ ಅವಳು ಬರ್ತಾ ಇರುವಾಗ ತಡದೆ, ಏನು ಈ ಬದಿಯಿಂದ ಬತ್ರು ಆ ಬಿಂದ ಬದಿಯಿಂದ ಬತ್ರು, ಎಲ್ಲ ಕಡೆಯಿಂದ ಬಂದು ಎಲ್ಲರಿಗೂ ಅವಕಾಶ ಆದ್ರೆ ನಮ್ಗೆ ಗತಿ ಉಂಟಾ?
ಹ ಅಲ್ವೇನೋ? ನಮಗೆ ಇರುವಂತ ವಸ್ತು.
ಆಚೆಯಿಂದ ಬರುವವರು ನಿಲ್ಲಿಸ್ದೆ, ಹೋಯ್ ಮುಂದೆ ಬರಬೇಡಿ ಎಂದೆ.
ಆ ಆ ಬರಬೇಡಿ ಅಲ್ಲೇ ಇಲ್ಲಿ
ಈಚೆ ಕಡೆ ಬಂದವ್ರಿಗೆ ಆ ಬದಿಗೆ ಹೋಗಿ ಎಂದೆ.
ಸರಿ ಉಂಟು.
ಅವ್ರು ಹೋಗ್ತೆ, ಅವ್ರಿಗೆ ಬೇಡ ಹಾಕ್ತಾ ಇದ್ರು, ಅವ್ರು ಹೋಗ್ತಾ ಇದ್ರು, ಆ ಪ್ರಶ್ನೆ ಬೇರೆ. ಈಗ ಈ ನಿಂತಿದ್ದಾಳೆ,
ಹಾ ಏನ್ ಜಯ ನಿಂತಿರಬಹುದಾದಂತ ಈಕೆಯನ್ನ ಮಾತಾಡಿಸಬೇಕಾದುದು ನಮ್ಮ ಕರ್ತವ್ಯ.
ಹಾ, ಅದಕ್ಕೆ
ಹಾಗಂತ ನೇರವಾಗಿ ನಾನು ಮಾತಾಡಿಸುವುದಲ್ಲ.
ಹಾ ಯಾಕೆ
ಯಾಕೆ ಮಾತಾಡಿಸಿದ್ರೆ ನಮ್ಮ ಘನಸ್ಥಿಕೆ ಎನ್ನುವುದು ಕೆಟ್ಟು ಹೋಗುದಿಲ್ವೋ
ನಿಮ್ಮದ್ದು ನೀವು ಹೇಳ್ಕೊಳ್ಳುವಾಗಿಲ್ಲ, ಅದಕ್ಕೆ ಏನು ಮಾಡುದು?
ಅಲ್ವಾ? ಅದಕ್ಕಾಗಿ ಒಂದು ಕೆಲಸ ಮಾಡಬೇಕು.
ಹಾ ಹಾ ಹಾ
ನನ್ನ ಮನೋಭಾವನೆಯನ್ನ, ಮನೋವಾಂಛಿತವನ್ನ ನೀನು ಇವಾಗ ಒಂದು ಕೆಲಸ ಮಾಡಬೇಕು.
ಏನು?
ನೀನು ನಾನಾಗಿ ಹೋಗ್ಬೇಕು.
ಹಾ
ಕೀಚಕ,
ಆನು ನೀವು ಆಗುದು ನಾನು ಹೀಚ್ಕ.
ನೀ ಕೀಚಕ ಆಗ್ಬೇಕು. ಹೌದು, ನೀಚಕ ಅಲ್ಲ, ಕೀಚಕ.
ನನಗೆ ಇಲ್ಲಿವರೆಗೆ ಬಂತ ಹೊಡೆಯ, ನಾನು ಹೀಚಿಕಲು ಮಾಡೋ ಪರಿಸ್ಥಿತಿ ಬಂತ.
ಎಂತದ್ದ? ಏ ಅದು ಬೇರೆ ಕಡೆ ಮಾಡ್ಬೋದು ಅದಲ್ವಾ?
ಹಾ ಹಾ
ಕೀಚಕ ಅಲ್ಲಿವರೆಗೆ ಹೋಗಿ ಅವಳನ್ನು ಮಾತಾಡಿಸಿ ನನ್ನ ಮನದಲ್ಲಿರುವಂತಹ ಭಾವನೆ ಏನು ಎನ್ನುವುದನ್ನು ಅರ್ಥ ಮಾಡಿಕೊಂಡಿರುವಂತಹ ನೀನು ಆಕೆ ಬಿತ್ತರಿಸಿ ಅಭಿಪ್ರಾಯ ತಿಳಿಬೇಕು.
ಆಗಿ ಹಾ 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 ನೀವು ಆಚೆ ಬದಿಗಿರಿ, ನೀವಿದ್ದರೆ ನಂಗೆ ಸರಿಯಾಗುದಿಲ್ಲ ನನಗೆ.
ಹೌದಲ್ಲ? ಹೌದು. ಮತ್ ಎಲ್ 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 ಒಪ್ಪುವ ಹಾಗೆ.
ಹಾ ಹಾ ಒಪ್ಪುವಾಗ.
ಹ್ಮ್ ಹಾ ಹ್ಮ್ ಹ್ಮ್
ಓ ಸುಯಿರೇಂದ್ರಿ, ಸುಯಿರೇಂದ್ರಿ, ನಿನ್ನ ಸಮ್ಮುಖದಲ್ಲಿದ್ದವ ಸಾಮಾನ್ಯದವ ಅಂತ ಭಾವಿಸಬೇಡ.
ಹ್ಮ್
ಮಲ್ಲರಿಗೆ ಮಲ್ಲ, ಜಗಮಲ್ಲ, ಅತಿಥಿ ಬಿರ ಮಾರ್ತಾಂಡ, ವೈರಿಗಜ ತಿಮ್ಮ ಕದನಕ್ಕೆ.
ಹ್ಮ್ ಹ್ಮ್
ತಲೆಗಿರ್ರಂತ ಮಾರ್ರೆ.
ಅಲ್ಲ
ಅಯ್ಯಪ್ಪ, ಆ ಮೇಲೆ ಕೂಗುದು ಯಾರಿಗೂ ಬೇಡ.
ಹ್ಮ್ ಹ್ಮ್ ಬೇಡ ಬೇಡ.
ಹೌದು, ನಾನು ಅದೇ ನೀವು ಹೆಚ್ಚು ಮೇಲೆ ಹೋಗ್ದೆಯಾ, ಕೆಲವು ಸಲ ಅಲ್ಲಿಂದಲ್ಲಿಗೆ ಯಾಕೆ ಸುಧಾರಿಸ್ತೀರಿ ಅಂತ ಇವತ್ತು ಗೊತ್ತಾಯ್ತು ನನಗೆ.
ಹ್ಮ್ ಅಲ್ಲ
ಯಾಕೆಂದ್ರೆ ಭಾಳ ಪೆಟ್ಟು ತಗೊಳ್ಬಾರ್ದು ಹೇಳುದು ಸತ್ಯ.
ಹೌದಪ್ಪ.
ಒಂದೇ ಸಲ ಮೇಲೆ ಹೋದ್ನಲ್ಲ, ಇಡೀ ಪ್ರಪಂಚ ತಿರುಗಿದಾಗಿತ್ತು ಮಾರ್ರೆ, ಕಣ್ಣು ಕತ್ಲೆ ಬಂತು.
ಹಾ ಎಲ್ಲ ಹಾ ಬೇಡ.
ಬೇಕಾ?
ಹ್ಮ್
ಸೈರೇಂದ್ರಿ, ನಿನ್ನ ಸಮ್ಮುಖದಲ್ಲಿದ್ದವ ಯಾರೋ ಏನು ಅಂತ ತಿಳ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಮಹಾಮಲ್ಲ ಜಗಮಲ್ಲ ಕೀಚಕ ನನ್ನ ಜೀವನದಲ್ಲಿ ಯಾವ ಹೆಣ್ಮಕ್ಕಳನ್ನು ಬಯಸಿದ್ದವ ಅಲ್ಲ, ಇವತ್ತೇನೋ ಬಯಸ್ತಾ ಇದ್ದೇನೆ. ನಿಜವಾಗಿ ನಾನು ಮನಸ್ಸು ಮಾಡಿದರೆ, ಮಹಾಮಲ್ಲರನ್ನೆಲ್ಲ ಒಟ್ಟು ಮಾಡಿ ಹೋರಾಟ ಮಾಡಿದರೆ ನನ್ನಂಥ ಮಹಾಪರಾಕ್ರಮಿ ಯಾರೂ ಇಲ್ಲ. ನೀನು ನನ್ನವಳಾಗ್ತೀಯ ಅಂತಾದರೆ ಯಾವುದಕ್ಕೂ ಸಿದ್ಧ, ಎಷ್ಟು ಕಳ್ಕೊಳ್ಳಿಕ್ಕೂ ಬದ್ಧ, ಏನು ಹೋದ್ರು ಅಡ್ಡಿಲ್ಲ. ಯಾವ ರಾಜ್ಯ ನಿಂಗೆ ಬರ್ಕೊಡ್ಬೇಕು ಹೇಳು, ಕುಳಿತಲ್ಲೇ ಬರ್ಕೊಡ್ತೆ. ಸ್ವಲ್ಪ ಈ ಕಡೆ ನೋಡು, ಒಂದು ಮನಸ್ಸು ಮಾಡು.
ತಲೆ ಕೆಳಗೆ ಹಾಕೊಂಡದ್ ಮಾಡಿ ಒಪ್ಪೆ ಬಿಟ್ಲು ಮಾಡಿದೆ. ಒಂದು ಸಲ ತಿರುಗಿದ್ಲು ನೋಡಿ, ಉಸಪ್ಪಯ್ಯ ತಿರುಗಿದಾಗೆ. ಹಾ, ಇದು ನಾಗರಾವು ಮುಂಗ್ಸಿ ನೋಡ್ಕೊಂಡು ಕಂಡು ಬಿಟ್ಟಾಗ ಉಂಟು. ಹಾಗೆ ನಮಗೆ ಬೇಕಾ ಸೈರೇಂದ್ರಿ? ನಾನು ವಿಜಯನೇ ಬಿಟ್ಟರೆ ಕೀಚಕ ಅಲ್ಲ. ಈ ಜನ್ಮದಲ್ಲಿ ನಾವು ಕೀಚಕ ಆಗೋ ಯೋಗ್ಯತೆಯೂ ಇಲ್ಲ. ಏನೋ ನನ್ನ ಒಡೆಯ ನನ್ನ ಒಟ್ಟಿಗಿದ್ದದ್ರಿಂದ ಬಹಳ ಕಾಲ ಅವರೊಟ್ಟಿಗೆ ನಾನಿದ್ದೆ ಅನ್ನೋ ವಿಶ್ವಾಸದಲ್ಲಿ ಇವತ್ತು ಕೀಚಕನ ನೀ ಮಾಡುವಂತ ಅವಕಾಶ ಕೊಟ್ಟಿದ್ರು. ಇದು ಆ ಕೀಚಕ ಅವ್ರ ಕುಟುಂಬದವರೇ ಬಿಟ್ಟರೆ ಬೇರೆಯವ್ರು ಯಾರು ಮಾಡಿದ್ರು ಕೀಚಕ ಆಗುವುದಿಲ್ಲ. ಇವರ ತಮ್ಮಂದಿರು ಉಳಿದವರೆಲ್ಲ ಮನೆಯಲ್ಲಿದ್ದಾರೆ. ಅಣ್ಣನ ಬಿಟ್ಟರೆ ನಾನು ಅಂತ ಕೂತವ್ರು ಅಷ್ಟು ಜನ, ನೂರಕ್ಕೂ ನೂರು ಜನ ಕೀಚಕರೇ ಬಿಟ್ಟರೆ ಹೆಸರಿನ ಕೀಚಕ ಇವರು ಒಬ್ಬರೇ. ಹಾಗಾಗಿ ಹೇಳ್ತಾ ಇದ್ದೇನೆ, ಅವ್ರಿಗೆ ಜ್ವರ ಬಂದರು ಇನ್ನೊಬ್ರಿಗೆ ಕೀಚಕನ ಮಾಡು ಹೇಳುವುದಿಲ್ಲ. ಅವಕಾಶ ಕೊಟ್ಟಿದ್ದಾರೆ, ನೀನು ಒಪ್ಪಿದರೆ ನಾನೇ ಕೀಚಕ, ತಮ್ಮಯ್ಯ ಅಂತೇನೆ, ಕೈ ಮುಗಿತೇನೆ, ಕಾಲಿಡಿತೇನೆ.
ಏನಿದು?
ಯಾವ ನಾವ
ಏಯ್, ಎಂತತ್ತ ನಿನ್ನ ಮತ್ತೆ ಇದು ಹೋಗಿ ಹೋಗಿ ಕಾಲಿಡಿಯುವುದೇನ?
ನೀವೇ ಎಷ್ಟೊತ್ತಿಗೆ ಬಂದ್ರಿ? ಹೌದು, ಏನು
ಮತ್ತೆ ಅದು ಮರ್ಯಾದೆ ಮರ್ಯಾದೆ ಪ್ರಶ್ನೆ ಅಲ್ವೇನು?
ಯಾಕೆ ಮರ್ಯಾದೆ?
ಮತ್ತೆ ಹೆಣ್ಣಿನ ಕಾಲಿಡಿಯುವುದಾ?
ಕೀಚಕನಾಗಿ ಹಿಡಿದೆ ಅಂತ ಅಲ್ವೇ ಅಲ್ಲ, ಕೀಚಕನಾಗಿ ಪ್ರಯತ್ನ ಮಾಡದೆ ಆಗುದಿಲ್ಲ ಅಂತ ಗೊತ್ತಾಯ್ತು ಒಡೆಯ.
ಮತ್ತೆಂತದ್ದು? ಹಾ ಹಾ
ಯಾರ್ಯಾರು ಕೀಚಕನ ಮಾಡಬೇಕು ಅವರೇ ಮಾಡಬೇಕು.
ಹೌದಾ?
ಕೊನೆಗೆ ವಿಜಯನಾಗಿ ಕಾಲು ಹಿಡಿದದ್ದು.
ಹಾ, ಏನಾದ್ರು
ನಿಮ್ಮ ಮರ್ಯಾದೆ ಹೋಗ್ಲಿಕ್ಕೆ ನಾನು ಕೊಡ್ತನ?
ಅಲ್ವಾ?
ಎಂತ ಮಾಡಿದ್ರು ಪ್ರಯೋಜನ ಆಗಲಿಲ್ಲ.
ಆಗ್ಲಿಲ್ಲ ಅಂತಾದ್ರೂ ಪ್ರಯತ್ನ ಬಿಡ್ಲಿಕ್ಕಿಲ್ಲ, ನನಗೆ ಬೇಕು, ಮಾಡ್ತೇನೆ.
ಹಾ, ನೀವು ಪ್ರಯತ್ನ ಮಾಡಿ, ನಾ ಆಚೆ ಇರ್ತೆ, ಬೇಕಿದ್ರೆ ಕರೆ.
ಆದಿ ಆದಿ ಸೈರಂದ್ರಿ,
ಸೋತು ಬಂದವನೊಡನೆ ಮಾತನಾಡದೆ ಹೋಗುವುದು, ಸೋತು ಬಂದವನೊಡನೆ ಮಾತನಾಡದೆ ಹೋಗುವುದು, ಯಾತನ ಗುಣಾಂಶವಿದು ನೀ ತಿಳಿಯದವಳೇ, ಯಾತನ ಗುಣಾಂಶವಿದು ನೀ ತಿಳಿಯದವಳೇ.
ಸೋ ಓ ಸೈರಂದ್ರಿ, ಏನ ಇದು? ನಿನ್ನ ಪಾಲಿಗೆ ಈ ಕೀಚಕ ಎಷ್ಟರ ಮಟ್ಟಿಗೆ ನಿನ್ನ ಕುರಿತಾಗಿ ಹದಗೆಟ್ಟು ಹೋಗಿದ್ದಾನೆ ಎನ್ನುವಂತಹ ವಿಷಯ ನಿನಗೆ ಹೇಳಬೇಕಾದಂತಹ ಅನಿವಾರ್ಯತೆ ಇಲ್ಲ ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಸೈರೇಂದ್ರಿ, ಯಾಕೋ ಏನು ಗೊತ್ತಿಲ್ಲ, ಆ ಮಾರ ಒಮ್ಮೆಲ ಪಂಚ ಶರವನ್ನು ನನ್ನತ್ತೆ ಎಸೆಯುತ್ತಾ ಇದ್ದಾನೆ. ಆ ಶರ ಹತ್ಯೆಯನ್ನು ಸಹಿಸುವುದಕ್ಕೆ ನನ್ನಿಂದ ಸಾಧ್ಯವಾಗುತ್ತಾ ಇಲ್ಲ. ಆದ್ದರಿಂದ ಸುಮ್ಮನೆ ಯಾಕೆ ಈ ರೀತಿಯಾಗಿ ನಿಂತಿದ್ದೀಯ? ಬಾ, ಒಮ್ಮೆ ನಿನ್ನ ತನು ಸುಖವನ್ನು ಕೊಡು, ನನ್ನ ಮನ ತೃಪ್ತಿಯನ್ನು ಮಾಡು. ಬಾರ ಸೈರೇಂದ್ರಿ.
ಯಾಕೆಲೋ ನಿನಗಿಂತ ಮಾತು ಸಾಕೆನ್ನೊಡನೆನಿತು,
ಕೀಚಕ,
ಯಾಕೆಲೋ ಮಾತು ಸಾಕೆನ್ನೊಡನಿತು ಜೋಕೆಯಿಂದ ರೈಲು ಮನೆಗೆ ಕಾಕನಾಡದಿನಿತು. ಜೋಕೆಯಿಂದ ರೈಲು ಮನೆಗೆ ಕಾಕನಾಡದಿನಿತು.
ಕೀಚಕ, ಯಾಕೆ ಈ ರೀತಿಯಾಗಿ ವರ್ತಿಸುವುದಕ್ಕೆ ಮುಂದಾಗ್ತಾ ಇದ್ದೀಯ?
ಸೈರಂಧ್ರಿ, ಏನೇ?
ನಿನ್ನ ಕುರಿತಾಗಿ ನಾನು ಅರಿತುಕೊಂಡಿದ್ದೇ ಬೇರೆ.
ಆ ಏನು?
ಯಾಕೆಂದ್ರೆ ನಿನ್ನ ಅಕ್ಕ ನಿನ್ನ ಕುರಿತಾಗಿ ಅದೆಷ್ಟು ಹೊಗಳಿಕೆಯ ಮಾತನಾಡುವವಳು.
ಆ ಹಾ
ನನ್ನ ತಮ್ಮ ಕೀಚಕ ಈ ಮತ್ಸ್ಯನಗರದ ಆಧಾರ ಸ್ತಂಭ ಎನ್ನುವ ಹಾಗೆ ಈ ಮತ್ಸ್ಯ ನಗರದ ಆಧಾರ ಸ್ತಂಭವಾಗಿರುವಂತ ನೀನು ಈ ರೀತಿಯಾಗಿ ಹೊಲಸು ಮಾತನಾಡುವುದಕ್ಕೆ ಮುಂದಾಗ್ತಾ ಇದೆಯಲ್ಲ, ಇದು ನಿನ್ನ ಯೋಗ್ಯವೇ ಎನ್ನುವ ಹಾಗೆ ಪ್ರಶ್ನೆ ಮಾಡ್ತೇನೆ.
ಹೇಳಿದ್ದ ತಾನೆ. ಆ ಯಾವುದೇ? ಆಹಾ ಆ ಆಹಾ
ಇದು ಪರನಾರಿ ನಾನಿದ್ದೇನೆ, ಪರನಾರಿಯನ್ನ ಬಯಸಿದ್ದೆ ಹೌದು ಅಂತ ಆದ್ರೆ ನರಕದಲ್ಲಿ ಬಿದ್ದು ಒದ್ದಾಡಬೇಕಾಗ್ತದೆ.
ಆ ಆ
ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಆದ್ರೆ ಜೋಕೆಯಿಂದ ಮನೆಗೆ ಹೋಗು.
ಆ ಏನು
ಸುರಲಿತಾಂಗಿ ಎಂದಾಳಿ ನಿಂತು ಕರುಣವಿಲ್ಲ ನಿನಗೆ. ತಯ್ಯತ್ತದಿತ್ತ ತತ್ತೊಂದು ದಿಕ್ಕುದಾತೆ ತತ್ತೊಂದು ದಿಕ್ಕುದಾತೆ. ಸುಲಲಿತಾಂಗಿ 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 ಎಂದಾಳಿ ನಿಂತು ಕರುಣವಿಲ್ಲ ನಿನಗೆ, ಕರುಣವಿಲ್ಲ ನಿನಗೆ. ಸುಲಲಿತಾಂಗಿ ಮನೆಗೆ ಲಲಿ ನಿನ್ನ ಮನೆಗೆ ಬಿಲ್ಲು ಹೋಬೇನಿಂತು ಮನೆಗೆ. ಪ್ರಾಣವನಾಗಿ ಕಳಕೊಂಬೇಳಿಗೆ ಬೇಡ. ಎಲೆ ಕೂಳ ಪ್ರಾಣವನಾಗಿ ಕಳಕೊಂಬೇಳಿಗೆ ಬೇಡ.
ಬಾರೆ
ಕೊಲುವರನ್ನ ಪತಿಗಳು ಕೇಳಿದರೆ ನಿನ್ನ ಗಾಢ, ಕೊಲುವರನ್ನ ಪತಿಗಳು ಕೇಳಿದರೆ ನಿನ್ನ ಗಾಢ.
ಒಮ್ಮೆ ಸೈರಂಧ್ರಿ, ಬಾರೆ ಸೈರಂಧ್ರಿ.
ಕೀಚಕ, ನಿನ್ನ ಅಕ್ಕನ ಮನೆಯಲ್ಲಿ ನಾನು ಉಳಿದುಕೊಂಡಿದ್ದೇನೆ ಎನ್ನುವ ಕಾರಣಕ್ಕಾಗಿ ಸರಸ ಸಲ್ಲಾಪದ ಮಾತನಾಡುವುದಕ್ಕೆ ಮುಂದೆ ಜತನ ಜಾಗ್ರತೆ.
ಆಹಾ ಹ್ಮ್ ಯಾಕೆ?
ಇದು ನನ್ನನ್ನ ಹೇಳುವವರು ಕೇಳುವವರು ಯಾರು ಇಲ್ಲ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ.
ಆ ಆಹಾ ಆ ಆ
ನಾನು ಅನಾಥೆಯೂ ಅಲ್ಲ. ಇದು ಅನುಪಮ ಬಲವುಳ್ಳಂತ ಐವರು ಗಂಡಂದಿರಿಗೆ ಸತಿ ನಾನಿದ್ದೇನೆ.
ಆ ಆ ಓಹೋ
ಈಗಾಗಲೇ ಅವರು ನನ್ನನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಇರ್ತಾರೆ.
ಆ
ಎಲ್ಲಿಯಾದ್ರೂ ನೀನು ನನ್ನ ತಂಟೆಗೆ ಬಂದಂತ ವಿಚಾರ ಅವರಿಗೆ ಗೊತ್ತಾಯಿತು ಅಂತ ಆದ್ರೆ ನಿನ್ನ ಪ್ರಾಣವನ್ನು ತೆಗೆಯುತ್ತಾರೆ.
ಆದ್ರೆ
ಸಿಕ್ಕಿಯೇ ನಿನ್ನ ರಮಣ.
ತೆಗೆ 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 ನಿನ್ನ ರಮಣ ಗಿಮಣ ಬಗೆವನಲ್ಲ ನಾನು, ಬಗೆವನಲ್ಲ ನಾನು. ಜಗದೊಳದಿಗ ವೀರನೆಂಬ ಸುಗುಣೆ ಅರಿಯೇನೇನು? ತೆಗೆ ತೆಗೆ.
ತೆಗೆ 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 ನಿನ್ನ ರಮಣ ಗಿಮಣ ಅವರಿಗೆಲ್ಲ ಭಯ ಪಡಬಹುದಾದಂತಹ ವ್ಯಕ್ತಿ ಈ ಕೀಚಕ ಎನ್ನುವುದಾಗಿ ಭಾವಿಸಿಕೊಳ್ಬೇಡ. ಏ ಸೈರಂಧ್ರಿ, ಇಷ್ಟೊತ್ತು ನಾನು ವಿನಯಪೂರ್ವಕವಾಗಿ ಕೇಳಿದ್ದೇನೆ.
ಏನು
ಯಾಕೆ ಗೊತ್ತಾ? ನೀನು ಇವರಿಗೆ ಬಂದರ ಸುಖ ಅದು ಎಂಬ ಕಾರಣಕ್ಕಾಗಿ ಬರ್ತಾರ ರಮಣ. ಆ ಅದಕ್ಕೆ ಅಂಜುವ ಮಗ ಕೀಚಕ ಅಲ್ಲ. ಈಗ ಕೊನೆಯದಾಗಿ ಹೇಳ್ತಾ ಇದ್ದೇನೆ, ಬರ್ತೀಯೋ ಇಲ್ಲ?
ಏನು? ಬೇಡ ಕೀಚಕ, ತಾಯಿ ಬೇಡ, ಬೇಡ ಬೇಡ ಕೀಚಕ,
ಬಂದರೆ ಒಳ್ಳೆಯದು. ಆಗದಿದ್ರೆ
ಲಲನೆ ನಿನ್ನ ಬಲೆಗೆ ಸಿಲುಕಿ ಹೋಗಿನಿಂದು ಮನೆಗೆ.
ಬೇಡ ಕೀಚಕ.
ಲಲನೆ ನಿನ್ನ ಬಲೆಗೆ ಸಿಲುಕಿ ಹೋಗಿನಿಂದು ಮನೆಗೆ. ಬಾರೆ.
ಸೈರಂಧ್ರಿ, ಸೈರಂಧ್ರಿ, ಅಮ್ಮ ತಡವಾದ್ರೂ ಬೇಗ ಸಿಗ್ತೀಯಾ? ಸಿಗ್ತಿ ಅನ್ನುವಂಥ ಕಲ್ಪನೆ ಇರಲಿಲ್ಲ. ಆಯ್ತು ಸೈರಂಧ್ರಿ, ಆಹಾ ಆಹಾ, ಒಂದು ಸಿಹಿ ಚುಂಬನವನ್ನು ಕೊಡೆ.
ಎಂತ ಭಾಗ್ಯವಯ್ಯ.
ದರಿದ್ರ ದರಿದ್ರ ಸತ್ತು
ಅಲ್ಲ, ದರಿದ್ರ ಆದ್ರೂ ಎರಡು ವಯಸ್ಸಾಗ್ಲಿಲ್ವ ಇವತ್ತು?
ಯಾವ್ದ?
ಒಂದು ಕೀಚಕ, ಒಂದು ಸೈರಿ, ಎರಡು ಸಂಬಳ ಬಂತಲ್ಲ ಇವ.
ಏ
ಹಾ ಹಾ ಕೊಡುವ ಆ ಏನು
ಏ ವಿಜಯ, ಏನು ಏನು ಮಹಾರಾಯ, ಸರಿ ಅಂದ್ರೆ ಸಿಕ್ಕಿದ್ಲು ಸಿಕ್ಕಿದ್ಲು.
ಅನಾಹುತ ಆದದ್ದು ಏನು ಗೊತ್ತಾ?
ಆ
ದೂರದಿಂದ ನೋಡ್ತಾ ಇದ್ದೆ ನಾನು, ಈಚೆ ಯಾರು ಬರ್ದೇ ಹೋದಾಗ ತಡೆದು ನಿಮ್ಗೆ ಅನುಕೂಲ ಮಾಡಿಕೊಡುವ ಅಂತ.
ಆ ಆ ಹಾ ಹಾ ಹಾ
ಅಷ್ಟೊತ್ತಿ ತಿರುಗಿ ನೋಡ್ತೆ, ಅವಳು ಓಡ್ ಬರ್ತಾ ಇದ್ಲು.
ಹಾ ಹಾ ಹಾ
ಓಡ್ ಬಂದು ಕೈ ಅಡ್ಡಾಯಿಸಿದೆ, ಅವಳು ಪುಸುಕ್ಕ ಕೆಳಗಿನ ತಪ್ಪಿಸ್ಕೊಂಡು ಹೋದ್ಲು.
ಹೌದಾ?
ಹಾ, ನಾ ಹೀಗಂದದ್ದೆ, ಕೆಳಭಾಗದಲ್ಲೇ ಹೋದ್ಲು.
ಹಾ ಹೌದಾ?
ಆದ್ರೆ ಅಷ್ಟೊತ್ತಿ ಕಣ್ಣು ಮುಚ್ಕೊಂಡು ನೀವು ಬಂದು ನನ್ನ ಹಿಡ್ಕೊಂಡು ಸ್ವೀರೇಂದ್ರಿ ಸ್ವೀರೇಂದ್ರಿ, ತಾತ್ಕಾಲಿಕ ಆತ್ಮ ಸಮಾಧಾನ ಸಿಗ್ಲಿ ನಿಮಗೆ ಅಂತ ಹಾ ಹಾ ಅಂದೆ.
ಏನು ಮಾಡೋಣ ಹೇಳು? ಆ ಆದ್ರೂ ವಯ್ಯಾರ ಬಿಡ್ಲಿಲ್ಲ ನೀನು.
ಅಲ್ಲಿ ಒಯ್ಯಾರ ಸುಡ್ಗಾಡ ನಾಯಿ ಅಂತ ಒಯ್ಯಾರ, ಆದ್ರೂ ತಪ್ಪಿಸ್ಕೊಂಡು ಹೋದ್ಲಲ್ಲ.
ಯಾ ವಿಜಯ, ಹೋಗಿದ್ದಾಳೆ ಹೋಗಿದ್ದಾಳೆ ಎಂಬಷ್ಟಕ್ಕೆ ಬಿಡುವ ಪ್ರಶ್ನೆ ಇಲ್ಲ.
ಹಾ, ಅಂದ್ರೆ
ಈ ಕೀಚಕ ಕಣ್ಣಿಟ್ಟ ಮೇಲೆ ಪಡದೆ ತೀರುವವ.
ಹೌದು, ಇನ್ನೇ ಇದ್ರು ನೇರ ಅಖಾಡಕ್ಕೆ ಧುಮುಕುದ ಅಂದ್ರೆ
ಏಯ್, ಆ ಖಂಡಿತ. ಯಾಕೆ ಇಲ್ಲಿದ್ದು ಕೈ ತಪ್ಪಿಸಿಕೊಂಡು ಹೋಗಿದ್ದಾಳೆ ನಮ್ಮನದ್ದು.
ಅಕ್ಕನಲ್ಲಿ ಹೋಗುದು.
ಕರು ಊಟ ತಪ್ಪಿಸಿಕೊಂಡು ಹೋದರೆ ಎಲ್ಲೋಗ್ತದ
ಹಾ, ಹೋಗ್ಬೇಕಲ್ಲ ತಾಯಿ ಇದ್ದಲ್ಲೇ ಹೊತ್ತಿಗೆ.
ಅಲ್ವಾ?
ಹಾ,
ಅಕ್ಕನ ಜೊತೆ ಇರುವಂತ ಇವಳು ಹೋದ್ರೆ ಎಲ್ಲೋಗ್ತಾಳೆ?
ಅಲ್ಲಿಗೆ ಹೋಗ್ಬೇಕು.
ಪೋ ಮತ್ತೆ.
ಹಾ, ಇತ್ಯರ್ಥ ಮಾಡ್ಕೊಳ್ಳಿಕ್ಕೆ ಹೊರಟ್ರ ನಾ ಬರುವುದಿಲ್ಲ.
ಹೌದು. ಯಾಕ, ಏನಾಯ್ತಾ?
ದೊಡ್ಡವ್ರ ಮನೆ ವ್ಯವಹಾರ ನಂಗೆ ಗೊತ್ತು.
ಏನು?
ಏನಾದರೂ ಮಕ್ಕಳು ಒಳ್ಳೆ ಓದಿ ಉತ್ತೀರ್ಣ ಆದ್ರೆ ಅವ್ರು ಹೇಳು ನೋಡ್ಬೇಕು, ನನ್ನ ಮಗ ತೊಂಬತ್ತೊಂಬತ್ತು ತೆಗ್ದಿದ್ದ
ಏನು? ಆ ಆ, ಹೆಮ್ಮೆ.
ಹೇಳ್ಕೊಳ್ಳುದು.
ಹೌದು.
ಅದೇ ಉತ್ತೀರ್ಣ ಆಗಲಿಲ್ಲ ಅಂದರೆ ನನ್ನ ಮಗ ಒಳ್ಳೆಯವನೇ, ಆ ಒಟ್ಟಿಗಿದ್ದವನು ತೆಗ್ದಾಕ್ದವ ಅವ, ಅವನು ಸವಾಸದಲ್ಲಿ ಇವನು ಹಾಳಾಗೋದ ಅಂತಾರೆ.
ಆ, ಆ. ಮಿತ್ರ,
ಇದು ದೊಡ್ಡವ್ರ ಕುಟುಂಬದ ಕಥೆಯೇ ಹೀಗೆ.
ಇದು ಯಾಕೋ ಒಳ ಸುತ್ತಿನ ಪೆಟ್ಟು ನಮಗೆ ತಾಗ್ದು.
ಆ ಅಂದರೆ ಒಳಸುತ್ತಲ್ಲ ಒಡೆಯ.
ಆ, ಆ.
ಇವತ್ತೇನಾದರೂ ನೇರ ನೀವು ಇತ್ಯರ್ಥ ಕೊಟ್ಟರೆ ನಿಮ್ಮ ಸುದ್ದಿ ಹೇಳುವುದಿಲ್ಲ, ನಾಳೆ ನಮ್ಮ ಸುದ್ದಿ ಹೇಳ್ತಾರೆ, ಅದೇ ಇವನಿಂದ ಹಾಳಾಯ್ತು ಅಂತ.
ಆ. ಏನಂತ?
ಅದಕ್ಕೆ ನಾ ಬರುವುದಿಲ್ಲ, ದೂರದಲ್ಲಿರ್ತೆ, ಸಹಕಾರ ಉಂಟು.
ಹ್ಮ್ ಮತ್ತೆ? ಹ ಹೌದಲ್ಲ, ಇವತ್ತು ನಿನ್ನ ಸಹಕಾರ ಇಲ್ಲದಿದ್ರೆ ಯಾವುದೂ ಆಗುದಿಲ್ಲ.
ಈಚೆಗೆ ಬಂದ ಆ ಕ್ಷಣ ನಾ ಬರ್ತೇನೆ. ನಾನು ಅಷ್ಟೊತ್ತಿಗೆ ಕರೀರಿ ಬರ್ತೇನೆ, ಹೋಗಿ ನೇರ.
ಹೌದಲ್ಲ? ಹೌದು.